ಕೊಪ್ಪಳ ಜಿಲ್ಲೆಯ ಅಳವಂಡಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ವಿಶೇಷ ಚೇತನರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನೀಡಿ ಆಸರೆಯಾಗುವುದರೊಂದಿಗೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಯಶಸ್ವಿಯಾಗಿದೆ. ಜತೆಗೆ ಅಳವಂಡಿ ಗ್ರಾಮ ಪಂಚಾಯಿತಿ ಕಾಯಕ ಬಂಧು ಪ್ರಶಸ್ತಿಗೆ ಭಾಜನವಾಗಿದೆ. ಅದೇ ರೀತಿ ವಿಶೇಷ ಚೇತನರಾದ ಶ್ರೀದೇವಿ ಎಲಿಬಳ್ಳಿ ಅವರಿಗೆ ಉತ್ತಮ ಕಾಯಕ ಬಂಧು ಪ್ರಶಸ್ತಿ ಲಭಿಸಿದೆ.
ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಸರ್.
ದೂರದರ್ಶನದೊಂದಿಗೆ ಶ್ರೀದೇವಿ, ವಿಶೇಷ ಚೇತನರಿಗೂ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವಕಾಶ ನೀಡಿರುವುದರಿಂದ ಸಾಕಷ್ಟು ಅನುಕೂಲವಾಗಿದೆ.
ನಮ್ಮನ್ನೇ ಆಯ್ಕೆ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಹೇಳ್ತಿದ್ದೀವಿ ಸರ್. ಮುನ್ನೂರು ರೂಪಾಯಿ ಹಾಕಿರಿ ಸರ್, ಏಳು ದಿವಸಕ್ಕೆ ಎರಡು ಸಾವಿರ ರೂಪಾಯಿ ಒಂದುವರೆ ರೂಪಾಯಿ ಜಮಾ ಆಗುತ್ತೆ ಸರ್.
ವಿಶೇಷ ಚೇತನರು ಸಹ ಸ್ವಾವಲಂಬಿ ಬದುಕು ನಡೆಸಲು ಯೋಜನೆಯಿಂದ ಸಾಧ್ಯವಾಗಿದೆ ಎಂದರು.
ಅವರು ನಾವು ಕೆಲಸ ಮಾಡ್ತೀವಿ ನಾವು ಇನ್ನೂ ಹೆಚ್ಚಿನ ಮಟ್ಟದ ನಾವು ವಿಕಲಚೇತನರು ಅಂತೇಳಿ ನಮ್ಗೆ ಐವತ್ತು ಪರ್ಸೆಂಟ್ ಅಷ್ಟೇ ಕೆಲಸ ಕೊಟ್ಟಾರ ಸರ್. ನಾರ್ಮಲ್ ಇದ್ದವ್ರಿಗೆ ನೂರು ಪರ್ಸೆಂಟ್ ಕೊಟ್ರೆ ನಮ್ಗೆ ಐವತ್ತು ಪರ್ಸೆಂಟ್ ಕೊಟ್ರ ಸರ್. ಅವ್ರ ಕೆಲಸನ ಮುನ್ನೂರು ರೂಪಾಯಿನ ಹಾಕ್ಯಾರ ಸರ್. ನಮ್ಗೆ ಅದಿಷ್ಟ ಹಾಕಿದ್ದೆ ಚಲೋ ಸರ್. ಇಲ್ಲಾಂದ್ರೆ ನೀವೇನ್ ಕೆಲಸ ಮಾಡ್ತೀರಿ ಅಂತ ಕೇಳ್ತಾರ್ರಿ ನಾವು ಊರಾಗ ಹೋದ್ರ. ಹಂಗ ವಿಕಲ್ರನ್ನ ಯಾರು ಕರಿತಾರ ಸರ್ ಕೆಲ್ಸಕ್ಕೆ ಹೋಗಕ್ಕೆ?
ವಿಶೇಷ ಚೇತನರಿಗೆ ವಿಶೇಷ ಕಾಮಗಾರಿಗಳನ್ನು ಕೊಡುವುದರಿಂದ ನಮಗೆ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆಯ ಕಾಯಕ ಬಂಧು ಅಂತೇಳಿ ನಮ್ಮಲ್ಲಿ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದು, ಈ ರೀತಿ ನಾವು ನಮ್ಮ ಎಲ್ಲ ಅಳವಂಡಿ ಗ್ರಾಮ ಪಂಚಾಯಿತಿಯಿಂದ ಒಂದು ಕೂಲಿಕಾರಿಗೆ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ಒದಗಿಸುತ್ತಾ ಅವರು ಆರ್ಥಿಕವಾಗಿ ಬಲಿಷ್ಠತೆಯನ್ನ ಹೊಂದಬೇಕಂತ ಹೇಳಿ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಇವತ್ತು ಪ್ರತಿ ವರ್ಷ ನಾವು ಕೆಲಸವನ್ನ ಕೊಡುತ್ತಾ ಬಂದಿರುತ್ತೇವೆ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೊಟ್ರಪ್ಪ ಅಂಗಡಿ, ಅಳವಂಡಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರು ಮತ್ತು ಮಹಿಳಾ ಕಾರ್ಮಿಕರಿಗೆ ಆರ್ಥಿಕವಾಗಿ ಸಬಲರಾಗಲು ಮನ್ರೇಗಾ ಯೋಜನೆಯಲ್ಲಿ ಕೆಲಸ ನೀಡಿದ್ದನ್ನು ಗುರುತಿಸಿ ರಾಜ್ಯ ಸರ್ಕಾರ ಉತ್ತಮ ಕಾಯಕ ಬಂಧು ಪ್ರಶಸ್ತಿ ನೀಡಿದೆ ಎಂದು ತಿಳಿಸಿದರು.
ಯಾವ ರೀತಿ ಮಾಡ್ತಾ ಇದಾರೆ ಅಂತ
ಕೊಪ್ಪಳ ತಾಲೂಕಿನ ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕ ಯಂಕಪ್ಪ, ಅಳವಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮೂರು ಸಾವಿರ ಸಕ್ರಿಯ ಕೂಲಿ ಕಾರ್ಮಿಕರಿದ್ದಾರೆ ಎಂದು ಹೇಳಿದರು.
ವಿಶೇಷ ಪ್ರಶಸ್ತಿ ಬಂದಿರೋದು ತುಂಬಾ ಖುಷಿಯಾಗಿದೆ ಮತ್ತು ಇನ್ನಿತರ ಕೂಲಿ ಕಾರ್ಮಿಕರಿಗೆ ಪ್ರೇರೇಪಣೆ ಆಗೋದ್ರಲ್ಲಿ ಶ್ರೀದೇವರು ಶ್ರೀದೇವಿ ಅವರು ಆದರ್ಶಪ್ರಾಯರು. ಆದ್ರಿಂದ ಇನ್ನಿತರ ಮಹಿಳೆಯರು ಕೂಡ ಒಂದು ಇದನ್ನ ಆದರ್ಶವಾಗಿ ಇಟ್ಕೊಂಡು ಒಳ್ಳೊಳ್ಳೆ ಕೆಲಸವನ್ನು ಮಾಡೋದಕ್ಕೆ ಮತ್ತು ವೈಯಕ್ತಿಕ ಕಾಮಗಾರಿಗಳಿಗೆ ಕಡೆಗೆ ಗಮನ ಹರಿಸೋದಕ್ಕೆ ಹೆಲ್ಪ್ ಆಗುತ್ತೆ.